Tata. Hi, ಏನ ಪುದರ್ದಾದೆ? Hi guys, good morning, welcome back to the my YouTube channel. ಎಂಚೊಲ್ಲಾರ್ ಮಾತೆಲ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲೆ. ಯಾನಿನಿ ಒಂಚೂರು ಕಟೀಲ್ ದಪ್ಪೆನಡಿಗೆ ಪೋದ್ ಬರ್ಕ ಪಂದ್ ಎನ್ನೊಂದಿತ್ತೆ. ಅಂಚಾದ್ ಒಂಚೂರು ಮನಸ್ಸಿಗೆ ಖುಷಿಯೇ ಇಜ್ಜಿ, ದಾದನ ಗೊತ್ತುಜ್ಜಿ. ಮೊಬೈಲ್ ಇಜ್ಜಂದ್ ಬೊಕ್ಕ ಒಂಥರ ಮನಸ್ಸಿಗೆ ಇನ್ನೇನ ಬೇಜಾರು ಪಂಡ ಈನನ ಒಂಥರ ಬೋರಿಂಗ್ ಬೋರಿಂಗ್ ಲೆಕ್ಕ ಆಯ್ ಲೆಕ್ಕ ಒಂದುಂಡು. ಲೈಫ್ ಏನನ ಮಿಸ್ ಆಯ್ ಲೆಕ್ಕ ಒಂದುಂಡು ಎಂಕ್, ದಾದನ ಗೊತ್ತುಜ್ಜಿ. ಸೊ ಎಂಕನತ್ ಪ್ರತಿಯೊಂಜಿ ಜನಲ ಮೊಬೈಲ್ ಎಡಿಕ್ಟ್ ಆತಿನಕ್ಲೆಗ್ ಅಂಚನೆ ಆದಿಪ್ಪು. ಐಟ್ ಎನ್ನ ಪ್ರತಿಯೊಂಜಿ ಇಪ್ಪುನಗ ಕಾಲೇನ ಮೊಬೈಲ್ ಆಂಡಲ ಆತ್ ಅಟ್ಯಾಚ್ಮೆಂಟ್ ಮಲ್ಪುಜಿ. ಆಂಡ ಐಟ್ ವೀಡಿಯೋಸ್, ಮೆಮೊರೀಸ್, ಡಾಕ್ಯುಮೆಂಟ್ಸ್ ಪೂರ ಇಪ್ಪುನಗ ಅವು ಪೂರ ಮೆಮೊರಿಬಲ್ ಆದಿಪ್ಪುಂಡು. ಐಟ್ಲ ಯೂಟ್ಯೂಬ್ದ ಪ್ರತಿ ಒಂಜಿ ಐಟ್ ಇಪ್ಪುನಗ ಟೆನ್ಷನ್ ಆಪುಂಡು. ಅಂಚಾದ್ ಇತ್ತೆ ಒಂತೆ ಮಲ್ಲೆಜ್ಜಿ, ಎಂಕ್ ಯಾನೇ ಸಮಾಧಾನ ಮಲ್ತೊಂದು ಉಲ್ಲೆ. ಈನನ ಎಂಕ್ ಒಯ್ಟ್ಲ ಇಂಟ್ರೆಸ್ಟ್ ಇಜ್ಜಿ, ಆಂಡಲ ಒಂತೆ ದಾದ ಮಲ್ಪುನು, ಲೈಫ್ಡ್ ಮೂವ್ ಆನ್ ಆವಡೆ ಆಪುಂಡು ಈನ ಆಂಡಲ. ಅಂಚಾದ್ ಇತ್ತೆ ಒಂಚೂರು ಕಟೀಲ್ ದಪ್ಪೆನಡೆ ಪೋದು ಬರ್ಕ ಅಂದ್ ಮನಸ್ಸಾವೊಂದುಂಡು. ಸೊ ಕಟೀಲ್ ದಪ್ಪೆನಡೆ ಪೋದು ನೆಕ್ಸ್ಟ್ ಕೊರಗಜ್ಜನಡೆ ಪೋದು ಬರ್ಕ ಜಾರಿಗೆ ಕಟ್ಟೆಡ್ ಪಂದುಲ್ಲೆ. ಸೊ ಯಾನ್ ಪರಕೆ ಪಂತೆ, ಆಂಡಲ ದಾದನ ಯಾನ್ ಪನ್ನಿ ಓಲ ಸಮ ಆತಿಜಿಂದಾಂಡ ಪರಕೆ ಪಂಡ ಕೊರಗಜ್ಜನ ಯಾನ್ ಫಸ್ಟ್ ಟೈಮ್ ನಂಬುನು. ಇತ್ತನಟೆ ಯಾನ್ ಕೊರಗಜ್ಜನ ನಂಬುದಿಜ್ಜಿ. ದಾಯೆ ಪಂಡ ಎಂಕ್ ಇಷ್ಟ ಇಜ್ಜಿ, ನಂಬಿಕೆ ಇಜ್ಜಿನ್ ಪಂದತ್. ಎಂಕ್ ಗೊತ್ತುಂಡು ಕೊರಗಜ್ಜೆ ಏತ್ ಪವರ್ಫುಲ್ ಪಂದ್. ಆಂಡ ಯಾನ್ ಈತನೆಟ ಎಂಕ್ ಒಂಥರ ಪೋಡಿಗೆ ಪರಕೆ ಪಂಡ ಎಂಕ್ ಒಂಥರ ಯಾನ್ ಅವೇನ್ ಪೂರ ನೆರವೇರಿಸರ ಆಯ್ಜೆಂಡ ಎಂಕ್ ಅವು ಮಾತ ಪೋಡಿಗೆ. ಐಕೋಸ್ಕರ ಯಾನ್ ಪರಕೆ ಮಾತ ಪನ್ರ ಪೋಪುಜಿ ಕೊರಗಜ್ಜಗ್. ಅಂಚನೆ ಈ ಸರಿ ಯಾನ್ ಕೊರಗಜ್ಜಗ್ ಪರಕೆ ಪಂತೆ, ಆಂಡ ಯಾನ್ ಪನ್ನಿ ಓಲಾಂಡ ಸರಿ ಆಯ್ಜೆಂಡ ಸೊ ಒಂಚೂರು ಪೋದು ಕೈ ಮುಗಿದ್ ಬರ್ಕ, ಅಂಚನೆ ಆ ಕ್ಷೇತ್ರಡೆ ಉಂತೊಂದು ಪರಕೆ ಪನ್ಕಂದ್ ಯಾನ್ ಎನ್ನೊಂದುಲ್ಲೆ. ಅಂಚಾದ್ ಇತ್ತೆ ಪೋದು ಬರ್ಕಂದುಲ್ಲೆ. ಅವು ಮೊಬೈಲ್ ಇಂಚನೆ ಇಪ್ಪಡ್, ಡಿಸ್ಪ್ಲೇ ಪೋದು ಇಪ್ಪಡ್ ಅಥವಾ ಏನಲ ಆದಿಪ್ಪಡ್, ಬಟ್ ಆ ಫೋನ್ ಎಂಕ್ ತಿಕ್ಕೊಡು. ಅವಿನ್ ಎಂಚಂಡಲ ರೆಡಿ ಮಲ್ತದ ಐಟ್ ಇಪ್ಪುನ ಪೂರ ಎಂಕ್ ಬೋಡು ಅಂಚ ಒಂದುಂಡು. ಸೊ ಇತ್ತೆ ಪೋಡು ಪಂದ್ ರೆಡಿ ಆದ್ ಕುಲ್ಲುದೆ. ಯಾನ್, ಅಮ್ಮ ಬೊಕ್ಕ ವೈಷ್ಣವಕ್ಕ ಬರ್ಪೆ ಪಂತೇರ್. ಸೊ ಅಂಚಾದ್ ಮೂಜಿ ಜನ ಪೋಡು ಪಂದುಲ್ಲ. ಫಸ್ಟ್ ಯಾನ್ಲ ಅಮ್ಮಲ ಪೋಪ ಪಂಡ, ಸೊ ಅಂಚಾದ್ ವೈಷ್ಣವಕ್ಕಲ ಬರ್ಪೆ ಪಂಡೇರ್. ಅಂಚಾದ್ ಯಾನ್, ವೈಷ್ಣವಕ್ಕ, ಅಮ್ಮ ಮೂಜಿ ಜನ ಕಟೀಲ್ ದೇವಸ್ಥಾನ ಪೋಡು ಪಂದುಲ್ಲ. ಅಂಚಾದ್ ಪೋದು ಯಾನ್ ನಿಕ್ಲೆಗ್ ನೆಕ್ಸ್ಟ್ ಅಲ್ಪ ವ್ಲಾಗ್ನ್ ಕಂಟಿನ್ಯೂ ಮಲ್ಪರ ಆಂಡ ಕಂಟಿನ್ಯೂ ಮಲ್ಪುವೆ ವ್ಲಾಗ್. ಸೊ ಎಂಕ್ ಮಸ್ತ್ ಬಂಗ ಒಂದುಂಡು ಈ ಮೊಬೈಲ್ ಎಂಕ್ ವೀಡಿಯೋ ಶೂಟ್ ಮಲ್ಪರೆಗೆ ಆವೊಂದಿಜ್ಜಿ. ದಾಯೆ ಪಂಡ ಎಂಕ್ ಸೆಲ್ಫಿ ಕ್ಯಾಮರಾ ನೆಟ್ ಸಮಾನ ಇಜ್ಜಿ, ಚೂರ್ಲ ಸಮ ಇಜ್ಜಿ. ಬ್ಯಾಕ್ ಕ್ಯಾಮರಾ ಮಾತ್ರ ಒಂತೆ ಓಕೆ ಇತ್ತೆ ನಿಕ್ಲೆ ತೋಜೊಂದುಂಡತ ಆತ್ ಓಕೆ ಉಂಡು. ಅಂಚಾದ್ ದಾಲ ಮಲ್ಪುಲಕ್ಕ ಆಪುಜಿ, ನಿಕುಲ ಸಪೋರ್ಟ್ ಮಲ್ಪುವರ್ ಪಂದ್ ಎನ್ನೊಂದುಲ್ಲೆ. ಸೊ ದಾಲ ಮಲ್ಪರ ಆಪುಜಿ, ನೆಕ್ಸ್ಟ್ ಗೆತೊನಡೆ ಆಪುಂಡು ಮೊಬೈಲ್. ಎಂಕ್ ಎನ್ನ ವೀಡಿಯೋಸ್ ಯೂಟ್ಯೂಬ್ಗೋಸ್ಕರ ಆಂಡಲ ಮೊಬೈಲ್ ಗೆತೊನಡೆ ಆಪುಂಡು ನ್ಯೂ ಮೊಬೈಲ್. ಸೊ ಕಮ್ಮಿ ಕಮ್ಮಿದ ಕೆಲವರು ಎನ್ನುಂಡು ದಕ್ಕಡ್ ಪೋಪುಂಡತ ಇಂಚ ಪೂರ ಆಪುಂಡತ ದಾಯಿ ಮೊಬೈಲ್ ಗೆತೊನ್ನು ಒಂಚೂರು ಕಮ್ಮಿದ ಮೊಬೈಲ್ ಗೆತೊಂಗಂದ್ ಆಪುಂಡು. ಆಂಡ ಎಂಕ್ ದಾದ ಪಂಡ ವೀಡಿಯೋಸ್ ಪೂರ ಐಟೆ ಮಲ್ಪುನ ಇಡ್ದ್ ಎಂಕ್ ಕಮ್ಮಿದ ಮೊಬೈಲ್ ಗೆತೊಂಡ ಆಪುಜಿ, ಎಂಕ್ ಕ್ಲಾರಿಟಿ ಸಿಕ್ಕುಜಿ ವೀಡಿಯೋಸ್ ಮಾತ ಕಂಟೆಂಟ್ ಬೊಕ ಜನಕುಲು ತೂಪುಜೆರ್. ಅಂಚಾದ್ ಕ್ಲಾರಿಟಿ ಇತ್ತಿನ ಮಾತ್ರ ಜನಕ್ಲೆಗ್ಲ ಒಂಜಿ ಇಂಟ್ರೆಸ್ಟ್ ಬರ್ಪುಂಡು. ಅಂಚಾದ್ ತೂವೊಡು. ಸೊ ಐಕ್ಲ ಮನಿ ಅಡ್ಜಸ್ಟ್ ಆವೊಡು, ಎಂಕಲ್ನ ಪರಿಸ್ಥಿತಿ ಎರೆಗ್ ಪನ್ಪುನು ಅಂಚ ಆತುಂಡಿತ್ತೆ. ಸೊ ತೂಕ ದೇವೆರ್ ಏಪ ಮನಸ್ ಕೊರ್ಪೆರ್, ಏಪ ಎಂಕಲ್ನ ಕೈಕ್ ತಾಕತ್ ಕೊರ್ಪೆರ್ ಅಪಗ ಮೊಬೈಲ್ ಗೆತೊನ್ನು. ಸೊ ಸದ್ಯದ ಮಟ್ಟಿಗೆ ಈ ಮೊಬೈಲ್ಡೆ ಶೂಟ್ ಮಲ್ಪೊಡೊಂದುಲ್ಲೆ. ಸೊ ನಿಕುಲು ಸಪೋರ್ಟ್ ಮಲ್ಪುವರ್ ಪಂದ್ ಯಾನ್ ಎನ್ನೊಂದುಲ್ಲೆ. ಸೊ ಯಾನ್ ಅಡೆ ಪೋದು ನಿಕ್ಲೆಗ್ ವ್ಲಾಗ್ನ ಕಂಟಿನ್ಯೂ. ಕೀನ್ಲಾ ಪಸೊಂದು ಪೋವೊಂದುಲ್ಲೆ. ಅಡೆ ಮುಟ್ಟ ಪೋತ್ನಾಲ್ ವಾಪಸ್ ಬತ್ತದು ಇತ್ತೆ ಕೀ ದೀದ್ ಪೋಡು. ಒಡೆ ಮುಟ್ಟ ಮಂಡೆ ಹಾಳಾತನ್ ಪಂಡ ಅಡೇ ಮುಟ್ಟ ಮಂಡೆ ಹಾಳಾತನ್. ಯಾನ್ ಏನು ಮಲ್ತೊಂದುಲ್ಲೆ ಪಂಡ ಎಂಕೆ ಗೊತ್ತಿಜ್ಜಂಡ್. ಇತ್ತೆ ಬರ್ಸಲ ಜೋರು ಬತ್ತನಿತ್ತೆ ನನ. ಛೀ, ಕಿರಿಕಿರಿ ಆಪುಂಡು ಮಾರ್ರೆ.
ಕೆಲವೊಂಜಿ ಸರಿ ನಮನ ಲೈಫ್ಡ್ ಈನಾಪುಂಡೊಂದು ಪನ್ರೆಗ್ ಸಾಧ್ಯನೇ ಇಪ್ಪುಜಿ. ಇತ್ತೆ ಇಪ್ಪುನಕುಲು ಎಲ್ಲೆ ಇಪ್ಪುಜೆರ್, ಇನಿ ಇತ್ತಿನ ಎಲ್ಲೆ ಎಂಕಲ್ನ ಕೈಟ್ ಇಪ್ಪುಜಿ. ಅಂಚಾದ್ ಒಂಚೂರು ಮನಸ್ಸುಗ್ ನೆಮ್ಮದಿ ತಿಕ್ಕೊಡುಂದು ಪಂದ್ ಇತ್ತುಂಡ ಸೊ ಒವಾಂಡಲ ಒಂಜಿ ದೇವಸ್ಥಾನಗ್ ಪೋದು ಬರೊಡೊಂದು ಆಂಡ್. ಅಂಚಾದ್ ಕಟೀಲ್ ಅಪ್ಪೆನಡೆಗ್ ಪೋದು ಬರ್ಕ ಪಂದ್ ಇನಿ ಕಟೀಲ್ ದೇವಸ್ಥಾನಗ್ ಬತ್ತಿತ್ತ ಯಾನ್, ಅಮ್ಮ ಅಂಚನೆ ವೈಷ್ಣವಿ ಅಕ್ಕ. ಸೊ ಅಂಚಾದ್ ಫಸ್ಟ್ ಬತ್ತುದು ಎಂಕುಲು ಕಾರ್ ಡೆ ಬತ್ತಿನಿ, ಯಾನ್ಲ ಅಮ್ಮಲ ಬಸ್ಡ್ ಬರೊಡು ಪಂದ್ ಎನ್ನೊದಿತ್ತ. ಅಂಚನೆ ನೆಕ್ಸ್ಟ್ ವೈಷ್ಣವಿ ಅಕ್ಕಲ ಬರ್ಪೆ ಪಂಡೆರ್. ಅಂಚಾದ್ ಪಿದಾಡ್ದ್ ಬತ್ತ. ನೆಕ್ಸ್ಟ್ ಅಂಚನೆ ಒಂಜಿ ದೇವೆರೆಗ್ ಪರಕೆಲ ಕೊರ್ಕ ಮೊಬೈಲ್ ತಿಕ್ಕಿಲೆಕ ಆವಡ್ ಪಂದ್. ಎಂಕ್ ಹೋಪ್ಸೇ ಬುಡ್ದು ಪೋತುಂಡು ಮೊಬೈಲ್ ತಿಕ್ಕುಂಡು ಪನ್ಪುನ. ಮಸ್ತ್ ಜನ ವಿಶ್ ಮಲ್ದರ್ ಮೊಬೈಲ್ ತಿಕ್ಕಡ್ ಪಂದ್. So thank you so much ಏರ್ ಮಾತ ಎನ್ನ ಲೆಕ್ಕಡ್ ವಿಶ್ ಮಲ್ದರ್ ಕೊರಗಜ್ಜನಡೆಗ್ ಅಂಚನೆ ಕಟೀಲ್ ಅಪ್ಪೆನಡೆಗ್ ಪೂರ ಪಂದ್. ಕೆಲವು ಜನ ಎಂಕೋಸ್ಕರ ಪ್ರೇ ಮಲ್ದರ್. So thank you so much. ಅಂಚನೆ ಕೆಲವು ಜನ ಗುಡ್ ಕಮೆಂಟ್ಸ್ ಪಾಡ್ದ್ ಅಂಚನೆ ಪಾಸಿಟಿವ್ ಕಮೆಂಟ್ಸ್ ಪಾಡ್ದ್ ಎಂಕ್ ಆ ಮೊಬೈಲ್ದ ಬಗ್ಗೆ ನನಲ ಹೋಪ್ ದೀಪಿಲೆಕ್ಕ ನಿಕುಲು ಮಲ್ದರ್. So thank you so much ನಿಕ್ಲೆಗ್ ಮಾತೆರೆಗ್ಲ ಎನ್ನ ಬಂಗದ ಟೈಮ್ ಡ್ಲ ಎನ್ನ ಒಟ್ಟುಗು ಇತ್ತಿನಕುಲು ನಿಕುಲು ಪೂರ. ಸೊ ಅಂಚಾದ್ ನೆಕ್ಸ್ಟ್ ಯಾನ್ ಮೊಬೈಲ್ ತಿಕ್ಕುಂಡೊಂದು ಹೋಪ್ಸುಡೆ ಇಜ್ಜಿ. ಜಸ್ಟ್ ಒಂಜಿ ದೇವೆರೆಗ್ ಕೈ ಮುಗಿದ್ ಬರ್ಕ, ಒಂಚೂರು ಮನಸ್ಸು ಖುಷಿ ಆಯಿಲೆಕ ಇಪ್ಪಡ್ ಪಂದ್ ಪೋದು ಬತ್ತಿನ ಆತೆ. ಅಂಚಾದ್ ಪೋದಿತ್ತೆ. ನೆಕ್ಸ್ಟ್ ಅಲ್ಪ ಒಂಚೂರು ಕುಂಕುಮಾರ್ಚನೆ ಮಲ್ಪರೆ ಇತ್ತುಂಡು. ಇಲ್ಲಡ್ ಕುಂಕುಮ ಮಾತ ಖಾಲಿ ಆತುಂಡು ದೇವೆರ್ನ ಮಾತ. ಅಂಚಾದ್ ಕುಂಕುಮಾರ್ಚನೆ ಮಲ್ಪೊಡು ಅಂದ್ ಪಂದ್ ಕುಂಕುಮಾರ್ಚನೆಗ್ ಪುದರ್ ಕೊರ್ದು ಚೀಟಿ ಮಂತುದು ಬತ್ತೆ. ನೆಕ್ಸ್ಟ್ ಇಲ್ಲ ಆತ್ ರಶ್ ದಾಲ ಇತ್ತಿಜಿ, ಗುರುವಾರ ಅತ. ಸೊ ಅಂಚಾದ್ ಎಲ್ಲೆ ನನ ಎಲ್ಲೆ ಶುಕ್ರವಾರ ಪೋಂಡ ಮಸ್ತ್ ರಶ್ ಇಪ್ಪುಂಡು. ಅಂಚಾದ್ ನಮ್ಮ ಗುರುವಾರನೇ ಪೋಕ ಪಂದ್ ಯಾನ್ ಸಡನ್ ಸಡನ್ ಡಿಸೈಡ್ ಆಯಿನಿ. ಪೋಡೊಂದು ಪಂಡ ಯಾನ್ ಪೋಪೆನೆ. ಅಂಚಾದ್ ಕಾತೊಂದು ಮಾತ ಕುಲ್ಲುಜಿ. ಎಲ್ಲೆ ಪೋಡೊಂದು ಎಂಕ್ ಅನ್ಸಂಡ ಮಾತ್ರ ಯಾನ್ ಲಕ್ಕುದು ಪೋಪೆ ಅಂಚ. ನೆಕ್ಸ್ಟ್ ಕುಂಕುಮಾರ್ಚನೆ ಪೂರ ಮಂತುದು ಬತ್ತೆ. ಐಡ್ ಬೊಕ್ಕ ದೇವಸ್ಥಾನದುಲಾಯಿಗ್ ಪೋಯ. ದೇವಸ್ಥಾನದುಲಾಯಿ ಪೋದು ದೇವೆರ್ನ ದರ್ಶನ ಪೂರ ಮಲ್ತ. ಸೊ ಲಾಕ್ಸ್ ಮಾತ ಮಲ್ಪರೆ ಇಜ್ಜತ ದೇವೆರ್ನ, ಅಂಚಾದ್ ಯಾನ್ ಮಲ್ಪರೆ ಪೋತುಜಿ. ಅಂಚನೆ ಭಕ್ತಿರ್ದ್ ಕೈ ಮುಗಿದ್ ನೆಕ್ಸ್ಟ್ ಒಂತೆ ಪೊರ್ತು ಅವ್ಲೇ ಕುತೊಂದು ನೀರ್ ಪೂರ ಕಟೀಲ್ ಅಲ್ಪ ಮಸ್ತ್ ಬರ್ಸಗ್ ಮರ ನೀರ್ ಮಾತ ತೂವರೆ ಶೋಕ್ ಆಪುಂಡು. ಅಂಚಾದ್ ಒಂತೆ ಪೊರ್ತು ತೂವೊಂದು ಉಂತುದಿತ್ತ. ಅಮ್ಮ ನೀರ್ ಪರೆಗಂದ್ ಪೋದಿತ್ತೆರ್. ಅಂಚಾದ್ ವೆಯ್ಟ್ ಮಲ್ತೊಂದಿತ್ತ ಅಮ್ಮಗೋಸ್ಕರ. ನೆಕ್ಸ್ಟ್ ಎನ್ನ ಸಬ್ಸ್ಕ್ರೈಬರ್ಲ ತಿಕ್ದಿತ್ತೆರ್. ಸೊ ಎನನ್ ತೂದು ಫಸ್ಟ್ಗ್ ತೆಲ್ತೆರ್. ಸೊ ಏರೆ ನಾರ್ಮಲ್ ಆದ್ ತೆಲ್ತೊಂದುಲ್ಲೆರ್ ಪಂದ್ ಯಾನ್ ಎನ್ನಿದಿನಿ. ಐಡ್ ಬೊಕ್ಕ ಗೊತ್ತಾಂಡ್ ಎನ್ನ ಸಬ್ಸ್ಕ್ರೈಬರ್ ಪಂದ್ ಬತ್ತುದು ಪಾತೆರಿಯೆರ್. ಅಂಚಾದ್ ಮಸ್ತ್ ಖುಷಿ ಆಂಡ್ ಲೆತ್ತುದು ಪಾತೆರ್ನಗ.
ಹಾಯ್, ಏನ ಪುದರ್ದಾದೆ? ಹಾಯ್. ಅಂದೆ ಅಂದೆ, thank you. ಆ thank you.
ಓಲಾಂಡಲ ಪೋನಗ ಎಂಕ್ಲೆನ್ ಒಂಜಿ ಗುರುತಿಸಾದ್ ಪಾತೆರ್ವೆರ್ ಪನ್ನಗ ಒಂಜಿ ಐತಾತ್ ಖುಷಿ ಓಲ ಇಜ್ಜಿ ಮನಸ್ಸುಗ್. ಅವ್ಲ ಎಂಕ್ ಸ್ಟಾರ್ಟಿಂಗ್ ತಿಕ್ಕುನಗನೆ ಆರ್ ಪನ್ನಿ ಒಂಜೇ ಒಂಜಿ ವರ್ಡ್ ದಾದ ಪಂಡ, ಎಡ್ಡೆ ಆಪುಂಡು ಇರೆಗ್, ದಾದಲ ಯೋಚನೆ ಮಲ್ಪೊಡ್ಚಿ ಪಂದ್. ಸೊ ಅವು ಮಾತ ಮಸ್ತ್ ಖುಷಿ ಆಪುಂಡು ಮನಸ್ಸುಗ್ ಅಂಚ ಪೂರ ಎಂಕ್ ಬ್ಲೆಸ್ಸಿಂಗ್ಸ್ ಕೊರ್ನಗ. ಸೊ ನಿಗಲ್ನ ಬ್ಲೆಸ್ಸಿಂಗ್ಸೇ ಯಾನ್ ಇಡೆ ಮುಟ ಬರ್ರೆಗ್ ಸಾಧ್ಯ. ಅಂಚಾದ್ thank you so much ಅರೆಗ್ ಎನ್ನನ್ ಗುರುತಿಸಾದ್ ಪಾತೆರ್ನೇಕ್. ನೆಕ್ಸ್ಟ್ ಎಂಕುಲು ವನಸುಗ್ ಪೋಯ. ವನಸುಗ್ ಪೋದು ವನಸ್ ಪೂರ ಮಲ್ತುದು ಒಂಚೂರು ಆನೆದಡೆಗ್ ಪೋದು ಬರ್ಕ, ಮಸ್ತ್ ದಿನ ಆಂಡ್ ತೂವಂದೆ. ಅಂಚಾದ್ ಆನೆದಡೆಗ್ ಪೋದು ಬರ್ಕ ಪಂದ್ ಪೋಯ. ಸೊ ನೆಕ್ಸ್ಟ್ ಅಲ್ಪ ಅನ್ನಪ್ರಾಶನ ಆವೊಂದಿತ್ತುಂಡು ಜೋಕ್ಲೆ, ಕಿನ್ನಿ ಕಿನ್ಯ ಜೋಕ್ಲೆಗ್ ಮಾತ. ಮಸ್ತ್ ಜನ ತುಂಬುದಿತ್ತೆರ್. ಕಿನ್ನಿ ಕಿನ್ನಿ ಜೋಕುಲು ಪತೊಂದ ಕಿನ್ನಿ ಕಿನ್ಯ ಬಾಲೆ ಇಪ್ಪುನಗುಲು ಪೂರ ಇತ್ತೆರ. ಅಂಚಾದ್ ಈನ ಮಲ್ತೊಂದುಲ್ಲೆರ್ ತೂಕ ಪಂದ್ ಯಾನ್ ಒಂಚೂರು ಪೋದು ಬತ್ತೆ, ತೂದು ಬತ್ತೆ. ಐಡ್ ಬೊಕ್ಕ ಮೂಲು ಉಂತೊಂದು ಏನನ ಪರ್ಚೇಸ್ ಮಲ್ತೊಂದಿತ್ತ. ಅಪಗಲ ಬೊಕೊಂಜಿ ಎಂಕ್ಲೆಗ್ ಸಬ್ಸ್ಕ್ರೈಬರ್ ತಿಕ್ಕಿಯೆರ್. ಸೊ ಮೇರ್ ಮಸ್ತ್ ಟೈಮ್ ಬೊಕ್ಕ ಎಂಕ್ ಲೆತ್ತೊಂದಿತ್ತೆರ್, ಕಟೀಲ್ಗ್ ಬರ್ನಗ ಎಂಕ್ಲೆ ಇಲ್ಲಗ್ ಬತ್ತುದು ಪೋಲೆ ಬತ್ತುದು ಪೋಲೆ ಪಂದ್. ಸೊ ಎಂಕ್ ಎಂಕ್ ಏರುಂದು ಗೊತ್ತಿತ್ತಿಜಿ. ನೆಕ್ಸ್ಟ್ ಪಂಡೆರ್ ಆರ್ನ ಪುದರ್ ಕವಿತಾ ಪಂದ್. ಏಪಲ ಎಂಕ್.
ಟಾಟಾ ಟಾಟಾ ಹಾಯ್ ಮಲಿ ಬುಜಿ ಬಾಬು. ಆ ಬಾಬು ಸರಿ.
ಲೆತ್ತೊಂದು ಇಪ್ಪೆರಾರು ಬಲೆ ಎಂಕಲ್ ಇಲ್ಲಗ್ ಕಟೀಲ್ಗ್ ಬತ್ತಂಡ ಪಂದ್. ಸೊ ಎನ್ನನ್ ತೂದು ರಿಕ್ಷಾಡ್ ಪೋಪಿನರೆ ನನ್ ತೂದು ಕೂಡ ಉಂತಾದ್ ಪಾತೆರ್ನಿ. ಸೊ ಮಸ್ತ್ ಖುಷಿ ಆಂಡ್. ಕಟೀಲ್ ಅಪ್ಪೆನಡೆ ಪೋದು ರಡ್ಡ್ ಸಬ್ಸ್ಕ್ರೈಬರ್ಸ್ ನಕುಲು ಚಿಕ್ಕಿಯೆರ್. ಐಡ್ ಬೊಕ್ಕ ನೆಕ್ಸ್ಟ್ ಜಾರಿಗೆ ಕಟ್ಟೆ ಕೊರಗಜ್ಜನಡಿಗ್ ಪೋದು ಬರ್ಕ ಪಂದ್ ಎನ್ನೊಂದಿತ್ತೆ. ದಾಯೆ ಪಂಡ ಆನ್ the way ಅತ್ತ ಪೋಪಿನ ತಾದಿ ರಡ್ಲ. ಸೊ ಅಂಚಾದ್ ಕೊರಗಜ್ಜನಡೆ ಪೋದು ಬರ್ಕ ಪಂದ್ ಪೋವೊಂದಿತ್ತೆ. ಉಂದು ಸೆಕೆಂಡ್ ಟೈಮ್ ಯಾನ್ ಕೊರಗಜ್ಜನಡೆಗ್ ಬರ್ಪುನ. ಅಂಚಾದ್ ಪೋದು ವಿಸಿಟ್ ಮಲ್ಪುಕ ಪಂದ್ ಬತ್ತ. ನೆಟೆಲ ಒಂಜಿ ರಡ್ಡ್ ಜನ ಎನ್ನ ಸಬ್ಸ್ಕ್ರೈಬರ್ಸ್ ಉಲ್ಲೆರ್, ಲಾಕ್ಸ್ ತೂಯಿ ಬೊಕ್ಕ ಪನುವೆರ್ ಎಂಕ್ಲಿಲ್ಲಗ್ ಬೋಜರು ಪಂದ್. ಸೊ ನೆಕ್ಸ್ಟ್ ಟೈಮ್ ಖಂಡಿತ ಬರ್ಪೆ. ಅಂಚನೆ ನೆತ್ತ ಟೈಮಿಂಗ್ಸ್ ಬತ್ತುದು ಜಾರಿಗೆ ಕಟ್ಟೆದ ಆಜಿ ಗಂಟೆಡ್ದ್ ಕಾಂಡೆ ಈವ್ನಿಂಗ್ ಸೆವೆನ್ ಓ ಕ್ಲಾಕ್ ಮುಟ್ಟ ಓಪನ್ ಇಪ್ಪುಂಡು. ಸೊ ಏರ್ಲ ಇಪ್ಪುಜೆರ್ ಆಂಡಲ ಓಪನಿಂಗ್ ಆದ್ ಇಪ್ಪುಂಡು. ಅಂಚಾದ್ ಪೋಯ ನಮ ಎನ್ನ ಅಮ್ಮ ಬರ್ಪುನ ಫಸ್ಟ್ ಟೈಮ್ ಕೊರಗಜ್ಜನಡೆಗ್. ಅಂಚಾದ್ ಅಮ್ಮನ ಲೆಸ ಬರ್ಕ ಈ ಸರಿ ಪಂದ್ ಅರೆನ್ಲ ಲೆಸ ಬತ್ತೀನಿ. ಅರೆಗ್ ಮಾತ ತೂದು ಮಾತ ಗೊತ್ತುಜಿ ಕೊರಗಜ್ಜನಡೆ ಪೂರ ಬತ್ತುದು ಪೂರ ಗೊತ್ತುಜಿ. ಯಾನಂಡ ಉಂದು ಸೆಕೆಂಡ್ ಟೈಮ್ ಬರ್ಪುನು. ಎನ್ನ ಹಸ್ಬೆಂಡ್ ನೊಟ್ಟುಗು ಒರ ಬತ್ತಿತ್ತೆ. ಈ ಸರಿ ಎನ್ನ ಅಮ್ಮನೊಟ್ಟುಗು ಸೆಕೆಂಡ್ ಟೈಮ್ ಬರೊಂದಿಪ್ಪುನು. ಐಡ್ದ್ ಬೊಕ್ಕ ಕೊರಗಜ್ಜಗ್ ಎನ್ನ ಪರಕೆ ಇತ್ತಿನ ಯಾನ್ ಪಂಡೆ ಪಂದ್. ಸೊ ಅವು ಆಪುಂಡ ಬುಡ್ಪುಂಡ ಎಂಕ್ ಗೊತ್ತುಜಿ, ಯಾನ್ ನಂಬಿಕೆ ದೀತೆ. ಸೊ ಎಂಕ್ ಹೋಪ್ಸ್ ಇಜ್ಜಿ, ಬಟ್ ಕೊರಗಜ್ಜನ ಮಿತ್ತ್ ನಂಬಿಕೆ ದೀದ್ ನಂಬೊಂದುಲ್ಲೆ. ಸಿಕ್ಕು ಪನ್ಪುನ ಒಂಜಿ ಓಲ ಒಂಜಿ ಕಡೆಟ್ ಎಂಕೊಂಜಿ ದಾದನ ನಂಬಿಕೆ ಕೊರಗಜ್ಜನ ಮಿತ್ತ್. ಸೊ ಅಂಚಾದ್ ಬತ್ತುದು ಪರಕೆ ಮಾತ ಪಂದ್ ನೆಕ್ಸ್ಟ್ ಮುಲ್ತ ಗುವೆಲ್ ಪೂರ ಮಸ್ತ್ ಶೋಕುಂಡು. ಕೆಲವು ಕೊಡಿತ ಪೂರ ವೀಡಿಯೋ ಮಲ್ಪರೆ ಇಜ್ಜಿ ನೆಟ್ ಜಾರಿಗೆ ಕಟ್ಟೆಡ್ ಪಂಡ ದೇವೆರ್ನ ದೈವದ ಪೂರ ಮಲ್ಪರೆ ಇಜ್ಜಿ. ಅಂಚಾದ್ ಯಾನ್ ಜಾಸ್ತಿ ಲಾಕ್ಸ್ ನೆಟೆ ಮಲ್ಪರ ಪೋತುಜಿ. ಸೊ ನೆಕ್ಸ್ಟ್ ಅವು ಆಯಿ ಬೊಕ್ಕ ನಮ್ಮ ಇಲ್ಲಗ್ ಬತ್ತ.
ಹಾಯ್ ಗಾಯ್ಸ್, ಇತ್ತೆ ಇಲ್ಲ ಬತ್ತೀನಿ ಸಾಕಾಡಿಗೆ ಎಂಡ್ ಮಲ್ತೊಂದುಲ್ಲೆ. ಇಷ್ಟ ಆದಿತ್ತನ್ನ like, comment, share and subscribe ಮನ್ಪುಲೆ. ಏರ್ ಮಾತ ನಲ್ಲ ಎನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆತಿಜರ್ ಪ್ಲೀಸ್ ಸಬ್ಸ್ಕ್ರೈಬ್ ಆಲೆ ಪಣೊಂದು ಈ ವ್ಲಾಗನ್ ಇಡೆಗೆ ಎಂಡ್ ಮಲ್ಪುವೆ. ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಒಂಚಿತ್ನ ವೀಡಿಯೋ ಬೋಡುನ್ ಪಂದ್ ಕಮೆಂಟ್ ಬಾಕ್ಸ್ ಮಿಸ್ ಮಲ್ಪಂದೆ ಕಮೆಂಟ್ ಮಲ್ಪಲೆ. Take care, bye bye, thank you for watching.